ಎಲ್ಲರಿಗೂ ನಮಸ್ಕಾರ. ಈಗ ನಾನು ಒಂದು 3 ದಿನ ವರ್ಕ್ಶಾಪ್ ಒಂದು ಬೆಂಗಳೂರಲ್ಲಿ ಹಾಕಿದ್ದೀನಿ. ಇದು ಅಡ್ವಾನ್ಸ್ ಲೆವೆಲ್ ವರ್ಕ್ಶಾಪ್. ಈಗ ಫಸ್ಟ್ ಡೇ ಬಂದು ಬೇಸಿಕ್ ಇಂದ ಸ್ಟಾರ್ಟ್ ಆಗುತ್ತೆ. ಅಡೋಬಿ ಸ್ವಲ್ಪ ಸಿಲೆಬಸ್ ಅಲ್ಲಿ ಸ್ವಲ್ಪ ಚೇಂಜ್ ಮಾಡಿದ್ದೀನಿ ಅಜೆಂಡಾ ಅಲ್ಲಿ. ಯಾಕಂದ್ರೆ ಬರೀ ಎ ಮಾತ್ರ ಬೇಕು ಅಂದ್ರೆ ಫಸ್ಟ್ ಡೇ ಕ್ಲಾಸ್ ಅಟೆಂಡ್ ಮಾಡ್ಬೋದು. ಅಲ್ಲಿ ಫಸ್ಟ್ ಡೇ ಬಂದು full and full AI topics ಬರುತ್ತೆ. ಈಗ ಹೊಸದಾಗಿ ಎ ಬಗ್ಗೆ ಲರ್ನ್ ಮಾಡಬೇಕು ಅಂದರೆ ಫಸ್ಟ್ ಡೇ ಕ್ಲಾಸ್ ಮಾತ್ರ ಅಟೆಂಡ್ ಮಾಡಿದ್ರೆ ಸಾಕು, ಪೂರ್ತಿ ಎ ಬಗ್ಗೆ ಬರುತ್ತೆ. ಆಮೇಲೆ ಎರಡನೇ ದಿನ Premiere Pro ಬೇಸಿಕ್ ಇಂದ ಅಡ್ವಾನ್ಸ್ ವರೆಗೂ ಎರಡನೇ ದಿನ ಇರುತ್ತೆ. ಫುಲ್ ಅಂಡ್ ಫುಲ್ ಎ ಅಲ್ಲಿ ಎ ಜನರೇಟ್ ಮಾಡಿದ್ಮೇಲೆ ಅದನ್ನು ಮಡ್ಕೊಂಡು ಯಾವ ಥರ ಎಡಿಟ್ ಮಾಡೋದು, ಜನರಲ್ ಆಗಿ ವಿಡಿಯೋ ಎಡಿಟ್ ಮಾಡೋದು ಯಾವ ಥರ, ರೀಲ್ಸ್, ಶಾರ್ಟ್ಸ್, ಕ್ಯಾಂಡಿಡ್ ವಿಡಿಯೋ ಇದೆಲ್ಲ ಎರಡನೇ ಡೇಟಲ್ಲಿ ಬರುತ್ತೆ. ಮೂರನೇ ಡೇಟ್ ಅಡ್ವಾನ್ಸ್ ಆಗಿ ಎಫೆಕ್ಟ್ಸ್ ಹಾಕೋದು, 10 seconds ads, 40 seconds ads ಈ ಥರ ಮಾಡೋದು, ಫಿಲ್ಮ್ ಇಂಡಸ್ಟ್ರಿಯಲ್ಲಿ VFX ಅಂದರೆ ಏನು, ಅದೆಲ್ಲ ಅಡ್ವಾನ್ಸ್ ಟಾಪಿಕ್ಸು ಥರ್ಡ್ ಡೇ ಅಲ್ಲಿ ಬರುತ್ತೆ. ನಿಮಗೆ ಎರಡನೇ ದಿನ ಬೇಡ, ಥರ್ಡ್ ಡೇ ಮಾತ್ರ ಬೇಕು ಅಂದ್ರೇನು ಸಪ್ರೇಟ್ ಆಗಿ ಅಟೆಂಡ್ ಮಾಡ್ಬೋದು. ಒಂದು ದಿನ ಟ್ರೈನಿಂಗ್ ಮಾತ್ರ ಬೇಕಂದ್ರೂ ನೀವು ಅಟೆಂಡ್ ಮಾಡ್ಬೋದು. ಈ ಥರ ಸಿಲೆಬಸ್ ಮಾಡಿದ್ದೀನಿ. ಈಗ ಎಲ್ಲರಿಗೂ ಬೇಸಿಕ್ ಪ್ರೀಮಿಯರ್ ಗೊತ್ತಂದ್ರೆ ಬೇಸಿಕ್ ಪ್ರೀಮಿಯರ್ ಇಂದ ಇದು ಸೆಕೆಂಡ್ ಡೇನು ಅಡ್ವಾನ್ಸೇ ಬರುತ್ತೆ. ಇದರಲ್ಲಿ ನೀವು ಸಿಲೆಬಸ್ ನೋಡಿದ್ರೇನೆ ಗೊತ್ತಾಗುತ್ತೆ. ಈಗ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ಲಿಂಕ್ ಇರುತ್ತೆ ನೋಡಿ. ಇದು ಬಂದು ನಾನು ಕಮರ್ಷಿಯಲ್ ಆ್ಯಡು, ವೆಡ್ಡಿಂಗ್ಗೆ ಬೇಕಾಗಿರೋದು ಇದೆಲ್ಲ ಇದರಲ್ಲಿ ಇದೆ. ವಾಚ್ ಫುಲ್ ಪ್ಲೇ ಲಿಸ್ಟ್ ಹಾಕ್ತಾರೆ, ನಿಮಗೆ ಪೂರ್ತಿ ಪ್ಲೇ ಲಿಸ್ಟ್ ಬರುತ್ತೆ. ಈಗ extra videos ನಾನು ಹಾಕ್ತಾ ಇದ್ದೀನಿ.
Look how shiny your plate.
ಇದರಲ್ಲಿ ನೋಡಿದ್ರೆ VFX ಅನ್ನೋದು ಇಲ್ಲಿರೋ ಪ್ಲೇ ಲಿಸ್ಟ್ ಅಲ್ಲಿ ಇರೋದೆಲ್ಲ ನೋಡಿ. ಈಗ ಪ್ಲೇ ಲಿಸ್ಟ್ ಅಲ್ಲಿ ಇರೋದೆಲ್ಲ ನಿಮ್ಗೆ ಬರುತ್ತೆ. ಇದೆಲ್ಲ VFX ಅನ್ನೋದು
Taste Daily. Taste the Daily.
ಈ ತರ VFX ಅನ್ನೋದು ಆಫ್ಟರ್ ಎಫೆಕ್ಟ್ ಅಲ್ಲಿ ಮಾಡ್ಬೋದು, AI ಅಲ್ಲಿ ಮಾಡ್ಬೋದು. ಇದು ಯಾವ ತರ ಮಾಡೋದು ಅನ್ನೋದು ಅದು ಎರಡನೇ ದಿನದಲ್ಲಿ ಬರುತ್ತೆ. ಆಫ್ಟರ್ ಎಫೆಕ್ಟ್ ಅಲ್ಲಿ manual VFX, manual VFX details, film ಇಂಡಸ್ಟ್ರಿಗೆ ಏನೇನು ಯೂಸ್ ಆಗುತ್ತೆ, ಇದೆಲ್ಲ ಸೆಕೆಂಡ್ ಡೇ ಅಲ್ಲಿ ಬರುತ್ತೆ. ಅಡ್ವಾನ್ಸ್ VFX topics ಎಲ್ಲ ಬರುತ್ತೆ. 3 ದಿನದಲ್ಲಿ ನಿಮಗೆ ಪೂರ್ತಿ ಕವರ್ ಆಗುತ್ತೆ ಕೋರ್ಸು. ಇದು ಫ್ಯೂಚರ್ ಸಪೋರ್ಟ್ ಇದೆ. ನನಗೆ ನಂದು ಒಂದು ಇಂಡಸ್ಟ್ರಿ ಸ್ಟಾರ್ಟ್ ಮಾಡಿದ್ದೀನಿ, ಜೆನ್ AI studio ಅಂತ. ಇದರಲ್ಲಿ ಲಿಂಕ್ ಇರುತ್ತೆ ನೋಡಿ. ಇದು ಒಂದು ಜೆನ್ AI studio link ವಿಡಿಯೋದಲ್ಲಿ ಇರೋದು. ಇದು ಈ ಪ್ಲಾಟ್ಫಾರ್ಮ್ ಒಂದಿದೆ, ಇದರಲ್ಲಿ ಪ್ರೊಡಕ್ಷನ್ ಹೋಗ್ತಾ ಇದೆ. ನಿಮಗೆ ವಾಟ್ಸಪ್ ಗ್ರೂಪ್ ಒಂದು ಬರುತ್ತೆ, ಅದರಲ್ಲಿ ನಿಮಗೆ ಏನೇ ಡೌಟ್ ಇದನ್ನ ಕೇಳ್ಬೋದು.
ಇದು ನನ್ನ ಕೆಳಗಡೆ ಬಂದರೆ ಇದು ನಂದು ಕಂಪನಿ, ಇದು ಫಿಫ್ತ್ ಜೆನ್ ಇನ್ಫೋಟೆಕ್ ಅನ್ನೋದು ನನ್ನ ಕಂಪನಿ. ಫಿಫ್ತ್ ಜೆನ್ ಅನ್ನೋದು AI, ಅದೇ 32 ಇಯರ್ಸ್ ಮುಂಚೆನೇ ಹೆಸರಿಟ್ಟಿದ್ದೀನಿ. ಇದು ಈಗ ಇದು ನಂದು ಇನ್ಸ್ಟಿಟ್ಯೂಟ್ ವೆಬ್ಸೈಟ್ ಲಿಂಕ್ಸ್ ಎಲ್ಲ ಇದರಲ್ಲಿ ಕೆಳಗಡೆ ಬಂದು ನೀವು ನೋಡ್ಬೋದು. ಓಕೆ, ಈಗ 3 ದಿನ ಟಾಪಿಕ್, 3 ದಿನದಲ್ಲಿ ಏನೇನು ಬರುತ್ತೆ ಅನ್ನೋದು ಡೀಟೇಲ್ಸ್ ಆಗಿ ಕೊಟ್ಟಿದ್ದೀನಿ. ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದೆ. ಇದು ನಮ್ಮ ಕೃಷ್ಣ ಅವರು ಬಂದು ಒಂದು ಸ್ಕೂಲಲ್ಲಿ ಅರೇಂಜ್ ಮಾಡಿದ್ದೀನಿ. 3 ದಿನ ಪೂರ್ತಿ ಸ್ಟೆಪ್ ಬೈ ಸ್ಟೆಪ್ ಆಗಿ ಹೇಳ್ಕೊಡ್ತೀನಿ. ನೀವು ಲ್ಯಾಪ್ಟಾಪ್ ತಗೊಂಡು ಬರಬೇಕು. ಫೀಸು ನಾಮಿನಲ್ ಫೀಸೇ ಹಾಕಿದ್ದೀನಿ. ಲಂಚ್ ಇದೆಲ್ಲ ಪ್ರೊವೈಡ್ ಆಗುತ್ತೆ. ಸ್ಟೇ ಫೆಸಿಲಿಟಿ ಮಾತ್ರ ಅಲ್ಲಿ ಇಲ್ಲ. ಅದು ಹೊರಗಡೆ ಬಂದು ಒಂದು ಹೋಟೆಲ್ ಅರೇಂಜ್ ಮಾಡ್ತಾ ಇದ್ದೀನಿ. ಅದು ಏನು ಡೀಟೇಲ್ಸ್ ಅದು ಹೇಳ್ತೀನಿ ಆಮೇಲೆ. ಎಲ್ಲರೂ ಬನ್ನಿ, ಪಾರ್ಟಿಸಿಪೇಟ್ ಮಾಡಿ, ಪೂರ್ತಿ ನಿಮಗೆ ಸಿಗುತ್ತೆ. ಈಗ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಪ್ಲೇ ಲಿಸ್ಟಲ್ಲಿ ಎಕ್ಸ್ಟ್ರಾ ವಿಡಿಯೋಸ್ ಈಗ ಹಾಕ್ತಾ ಇದ್ದೀನಿ. ಸ್ಟೂಡೆಂಟ್ಸ್ ಮಾಡಿರೋದು, ನಾನು ಮಾಡಿರೋದು. ಈಗ 3 ದಿನ ವರ್ಕ್ಶಾಪ್ ಮುಗಿದಿದೆ. ಆ 3 ದಿನ ವರ್ಕ್ಶಾಪ್ ಡೀಟೇಲ್ಸು ಎಲ್ಲ ಇದರಲ್ಲಿ ಯೂಟ್ಯೂಬ್ ಚಾನಲ್ ಪ್ಲೇ ಲಿಸ್ಟಲ್ಲಿ ಬರುತ್ತೆ, ನೀವು ನೋಡ್ಬೋದು. ನಮಸ್ಕಾರ, thank you.